ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಹೆಂಚಿವಕಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಅಂತ ಹೇಳಿ ಗ್ರಾಮಸ್ಥರು ನಮ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಏನು ನಮಗೆ ಫೈವ್ ರುಪೀಸ್ ಕರೆಕ್ಟಾಗಿ ಬರ್ತಾಯಿಲ್ಲ ಮತ್ತು ಹಾಲ್ ಬಿಲ್ಲು ಕರೆಕ್ಟಾಗಿ ನಮಗೆ ರೇಟ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ತಾಯಿದ್ರು ಅದ್ರ ಬಗ್ಗೆ ನಾವು ಪರಿಶೀಲಿಸ್ತೀವಿ ಈಗ ಈಗ ನಾವೇನಂದ್ರೆ ಈಗ ಸುಮಾರು ಆರು ತಿಂಗಳಿಂದ ನಾವು ಲೆಕ್ಕ ತಗೊಂಡಿದ್ದೀವಿ ಆರು ತಿಂಗಳ ಪ್ರಕಾರ ಕೆಲವೊಂದು ಸಮಸ್ಯೆ ಕಂಡುಬಂದಿದೆ ಬಂದಿದೆ ಪಿ ಎಸ್ ವಿಚಾರದಲ್ಲಿ ಈಗ ಅವರು ಇವಾಗ ನಾನಾಗ್ತಾಯಿದ್ರೆ ನನಗೆ ಹಾಕಬೇಕು ಅದು ಬಿಟ್ಟು ಅವ್ರ ಮಗುಗೆ ಹಾಕಿರೋದು ಇಲ್ಲ ಬೇರೆಗೆ ಹಾಕಿರೋದು ಆ ಥರ ಆಗಿದೆ ಸೊ ಅದು ನಾವು ಈಗ ಆರು ತಿಂಗಳ್ ಮಾತು ತಾಂಡಿರೋದು ಈ ಐದು ವರ್ಷದಿಂದ ನಾವು ತಗೊಂತೀವಿ ಐದು ವರ್ಷ ತಗೊಂಡ್ಬಿಟ್ಟು ಅದು ಏನು ಅಮೌಂಟ್ ಏನು ಡಿಫ್ರೆನ್ಸ್ ಇದೆಯೋ ಅದನ್ನು ಆದಷ್ಟು ಬೇಗ ಇಂತಿ ಒಂದು ವೀಕ್ ಒಳಗೆ ಸಂಘಕ್ಕೆ ಮತ್ತೆ ವಾಪಸ್ ಕಟ್ಟಂಗೆ ನಾವು ಅದನ್ನು ಮಾಡ್ಕೊಡ್ತೀವಿ ಜೊತೆಗೆ ನೆಕ್ಸ್ಟು ನಮ್ಮ ಸೂಪ್ರದ್ರ ಈಗ ಚಾರ್ಜ್ ತಗೊಂಡಿರೋದು ಒಂದು ವಾರ ಆಯಿತು ನೆಕ್ಸ್ಟ್ ಪ್ರತಿ ಮೀಟಿಂಗಲ್ಲೂ ನಾವು ಕರೆಕ್ಟಾಗಿ ಫೈವ್ ರುಪೀಸ್ ಏನಿದೆ ಅದನ್ನು ನೋಟಿಸ್ ಬಡ್ಕಬೇಕು ಆಲ್ ಬಿಲ್ ಎಷ್ಟು ಬರುತ್ತೋ ಅದನ್ನು ನೋಟಿಸ್ ಬಡ್ಕಬೇಕು ಫೀಡ್ದು ಅಷ್ಟೇ ಏನೇನು ಲೆಕ್ಕ ಇದೆ ಪ್ರತಿಯೊಂದು ನೋಟಿಸ್ ಬರ್ಡ್ ಹೇಳಿ ನಾವು ತಿಳಿಸಿಕೊಡೀವಿ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ಆಗಸ್ಟ್ ಒಂದನೇ ತಾರೀಕು ನಾವು ಮೀಟಿಂಗ್ ಕರೆದೀವಿ ಅದೇನು ಅಮೌಂಟ್ ಡಿಫ್ರೆನ್ಸ್ ಇದೆಯಾ ಅದನ್ನು ಮತ್ತು ವಾಪಸ್ ಸಂಘ ಕಟ್ಸ್ತೀವಿ ಈ ಸಮಸ್ಯೆ ಬಂದಿರಲಿ ಫೈವ್ ರುಪೀಸ್ದು ಕರೆಕ್ಟಾಗಿ ಹೋಗ್ತಾ ಇಲ್ಲ ಒಂದು ಮತ್ತು ಜೊತೆಗೆ ಆಲ್ ಬಿಲ್ ರೇಟ್ ಕಮ್ಮಿ ಕೊಡ್ತಾ ಇದೆ ಅಂತೇಳಿ ನಾವು ಆಲ್ ಬಿಲ್ ಪರಿಶೀಲಿಸಿ ಮಾಡಿದ್ವಿ ಮಿನಿಮಮ್ ರೇಟ್ ಕೊಡ್ತಾ ಇದ್ದಾರೆ ಮೂವತ್ತ್ನಾಲ್ಕು ರೂಪಾಯಿ ಹದಿನೈದು ಪ್ಲೇಸ್ ಕೊಡ್ತಿದ್ದಾರೆ ನೆಕ್ಸ್ಟ್ ಈಗ ಕಂಪ್ಯೂಟರ್ ಇದೆ ನೆಕ್ಸ್ಟ್ ಫ್ಯಾಟ್ ಬೇಸಿಸ್ ಮೇಲೆ ನಾವು ಕೊಡ್ತೀವಿ ಅದು ಏನು ಏನು ಕ್ವಾಲಿಟಿ ಬರ್ತೋ ಅದು ರೇಟ್ ಕೊಡೋಂಗೆ ನಾವು ಅದನ್ನು ನೆಕ್ಸ್ಟ್ ಈ ವೀಕ್ ಒಳಗೆ ಅದನ್ನು ರೆಡಿ ಮಾಡ್ತೀವಿ ಈಗ ಆಫೀಸ್ಗೆ ಅವ್ರು ಬಂದಿದ್ರಂತಲ್ಲ ಸರ್ ಈ ತರ ಫೈವ್ ರುಪೀಸ್ ಬೋನಸ್ ಬಂದಿಲ್ಲ ನಮಗೆ ನಮ್ಮ ಸೆಕ್ರೆಟರಿ ಅಲ್ಲ ಬೋನಸ್ ಬಂದಿಲ್ಲ ಅಂತಲ್ಲ ಬಂದಿರೋದ್ರೆ ಕಮ್ಮಿ ಬಂದಿದೆ ಕಮ್ಮಿ ಬಂದಿದೆ ನಾವು ಹಾಕಿರೋದಾಲ್ಗೂ ಡಿಫ್ರೆನ್ಸ್ ಇದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿರೋದು

ಸರ್ಕಾರ ಯಾವಾಗ ರಿಲೀಸ್ ಮಾಡುತ್ತೋ ಅದು ಬರುತ್ತೆ ಏನಾಗಿದೆ ಅಲ್ಲ ಈಗ ಏಪ್ರಿಲ್ ಏಪ್ರಿಲ್ವರೆಗೂ ಬಂದಿದೆ ಮೇ ಜೂನ್ದು ಬಾಕಿ ಇದನ್ನು ಜನ್ರಲ್ಗೆ ಏಪ್ರಿಲ್ ಬಂದಿದೆ ಅಲ್ಲ ಜನರಲ್ಗೆ ಮಾರ್ಚ್ವರೆಗೂ ಎಸ್ ಸಿ ಎಸ್ ಟಿ ವರ್ಗು ಏಪ್ರಿಲ್ವರೆಗೂ ಬಂದಿದೆ ಈಗ ಹೋಗಿ ಇನ್ನೂ ಮೂರು ತಿಂಗಳು ಬಾಕಿದೆ ಮತ್ತು ಎಸ್ ಸಿ ಎಸ್ ಟಿದು ಇನ್ನೂ ಟೂ ಮಂತ್ಸ್ ಇದೆ ಅದು ನಮಗೆ ತಿಂಗಳು ತಿಂಗಳು ಬರಲ್ಲ ಗೌರ್ಮೆಂಟ್ ಯಾವ ರೀಸ್ ಮಾಡುತ್ತೋ ಆಗ ಬರುತ್ತೆ ಈಗ ಆಲ್ರೆಡಿ ಗೌರ್ಮೆಂಟ್ ಆಲ್ಮೆಡಿ ಆಲ್ಮೋಸ್ಟ್ ಎಲ್ಲ ರೀಸ್ ಮಾಡಿದ್ದಾರೆ ಇನ್ನೊಂದು ಟೂ ಮಂತ್ಸ್ ಬಾಕಿ ಇದೆ ಸೊ ಅದೂ ನೆಕ್ಸ್ಟ್ ನಂದು ನಿಮ್ಮದು ಮಂತಲ್ಲಿ ಬರ್ಬೋದು ಎಲ್ಲ ಕ್ಲಿಯರ್ ಆಗುತ್ತೆ ಬಟ್ ಇಲ್ಲಿರೋ ಸೆಕ್ರೆಟ್ರಿ ಸ್ವಲ್ಪ ರೈತರಿಗೆ ಹಾಲು ಹಾಕೋರಿಗೆ ಸ್ಪಂದಿಸಿಲ್ಲ ಅಂತ ಗಲಾಟೆ ಆಗ್ತಾ ಇರೋದು ಅವರು ಟೈಮ್ ಟೈಮ್ ಸ್ಪಂದಿಸ್ತಾ ಇದ್ರೆ ಇಷ್ಟು ಗಲಾಟೆ ಆಗ್ತಾ ಇರೋಲ್ಲ ಯಾಕಂದ್ರೆ ನಿಮ್ಗೂ ನಮ್ ಕ್ಯಾಂಪ್ ಆಫೀಸ್ಗೂ ಇದಕ್ಕೂ ಒಳ್ಳೆ ನಿಮ್ಗೆ ಸಂಪರ್ಕ ಇರ್ಬೇಕು ಅವರೇ ತಾನೇ ಇರೋದು ಮೊನ್ನೆ ಕಂಪ್ಲೇಂಟ್ ಬಂದ್ರೆ ಒಂದ್ ಹದಿನೈದು ಕಂಪ್ಲೇಂಟ್ ಕೊಟ್ಟಿರೋನ್ ಬಂದೇ ಇಲ್ಲ ಕಂಪ್ಲೇಂಟ್ ಬಂದ್ರೆ ಈಗ ನಮಗೆ ಹದ್ನಾಕೇ ತೀರ ಕಂಪ್ಲೇಂಟ್ ಬಂತು ದಿನ ನಾವು ಮೀಟಿಂಗ್ ಅರೇಂಜ್ ಮಾಡಿದ್ವಿ ಮೀಟಿಂಗ್ ಅರೇಂಜ್ ಮಾಡಿದ್ರೆ ಮೀಟಿಂಗ್ ಏನೋ ಸ್ವಲ್ಪ ಗಲಾಟೆ ಆಯಿತು ನೆಕ್ಸ್ಟ್ ಆಯ್ತು ಸರಿ ಅಂತ ಹೋಗ್ಬಿಟ್ಟು ಒಂದು ಕಮಿಟಿ ಮೀಟಿಂಗ್ ಮಾಡೋಣ ಇವತ್ತು ಕಮಿಟಿ ಮಾಡಿರೋದು ಇವತ್ತು ನಾವು ನೋಡಿದ್ವಿ ಒಂದು ವ್ಯತ್ಯಾಸ ಕಂಡು ಬಂದಿದೆ ಆ ವ್ಯತ್ಯಾಸ ಸರಿಸ್ಕೊಳ್ಳೋಕ್ಕೆ ನಾವು ಒಂದು ವಾರ ಟೈಮ್ ಕೊಟ್ಟಿದ್ರಿ ಒಂದು ವಾರದೊಳಗೆ ಅದು ಸರಿಪಡಿಸ್ತೀವಿ ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ ಸೆಕೆಂಡ್ ಚೇಂಜ್ ಮಾಡಿ ಅಂತ ಹೇಳ್ತಾರೆ ಸೊ ಇದನ್ನು ಕ್ಲಿಯರ್ ಆದ ತಕ್ಷಣ ಈಗ ಇವತ್ತೇ ಅವ್ರನ್ನ ಚೇಂಜ್ ಮಾಡ್ಬಿಟ್ಟು ಬೇರೆ ತಾತ್ಕಾಲಿಕವಾಗಿ ಒಬ್ಬನ ಹಾಕೊತೀವಿ ನಡೆಯುತ್ತೆ ಡೈರಿ ನಡೆಯುತ್ತೆ ಡೈರಿಗೆ ಸಂಬಂಧ ಇಲ್ಲ ಇಲ್ಲ ಡೈರಿ ನಡೆಯುತ್ತೆ ಡೈರಿ ನಾನು ಇರಲಿ ಇವ್ರು ಇರ್ಲಿ ಯಾರು ನಡೀತಾ ಇರುತ್ತೆ ಅಲ್ಲ ಸೇರಿ ಅಮೌಂಟ್ ನಮ್ಮ ನಮ್ಮಲ್ಲಿ ಯಾವುದು ಕೊಡಲ್ಲ ಏನಾದ್ರೂ ನಮ್ಮಲ್ಲಿ ಕೊಳಿ ವಿಮೆ ಅಂತ ಮಾಡ್ಸಿದ್ರೆ ಮಾತ್ರ ಒಂದು ಲಕ್ಷ ರೂಪಾಯಿ ಬರುತ್ತೆ ಅಮೌಂಟ್ ನಮ್ಮಲ್ಲಿ ಇನ್ಸೂರೆನ್ಸ್ ಮಾಡ್ಸಿದ್ರೆ ಮಾಡ್ಸಿದ್ರೆ ಮಾತ್ರ ಬರುತ್ತೆ ಮಾತ್ರ ಬರುತ್ತೆ ಸರ್ ಅದೇ ಯಾಕೆ ಯಾರಾದರೂ ಬಡವರು ಬಂದ ಮೇಲೆ ನಾವು ಈಗ ಹಾಳಾಗ್ತಾ ಇದ್ದೀವಿ ಯಾರಿಗಾದ್ರೂ ತೊಂದರೆ ಆಧಾರದಲ್ಲಿ ನಾವು ಸ್ಪಂದಿಸಬೇಕು ಇಲ್ಲಿರು ನಾವು ನಾವು ಸ್ಪಂದನೆ ಕೊಟ್ಟು ಅವ್ರಿಗೆ ಏನು ಸಪೋರ್ಟ್ ಮಾಡಬೇಕು ಅದು ನಾವು ಮಾಡಬೇಕು

సంవత్సరం నుంచి మేము అట్లా అడుగుతా ఉంటే ఇదే ఇదే ఇప్పుడు వాళ్ళ భార్య వాళ్ళ అకౌంట్ పోయింది దుడ్లో దాని దాని బే అడిగితే పాలు వేయలేదు ఏమిండమ్మంటా ఇప్పుడు మూడు నెలల నుంచి వేస్తా ఉండరు లేదని చెప్పలే దీనికి పాలు వేయింట్లేదు ఏమిండనుంటా ఇందా పద్నాక నీకు ఎంత పడిందో చెప్పు నీకు పెట్టుకో చెప్పు నీకు ఎంత పడింది పాలు పడింది ఎన్నేళ్ళ నుంచి పాలు వేస్తా ఉండవు నీకు ఎంత బిల్లు బిల్లు లేదు పీడముట్లకి వెలకలు కొట్టేస్తా ఉండే సార్ ఇన్నేళ్ళ నుంచి ఇప్పుడు డైరీలో లాభమే లేదంట ఒకవేళ ఇంత లో డైరీకి ఉపయోగం చేయం లేదు కదా ఇప్పుడు నాలుగు రూపాయల బిల్లులు కూడా నువ్వు ఇది అక్క ఇస్ చేసుకున్నావు అనుకో దాని బగ్గే నేను ఈ కిటికీ పండ్లు చేపి కిటికీలు చేపించిందా వాకిలు డోర్ చేపించిందా లేదా డైరీకి ఏమన్నా ఉపయోగం చేయం నీ అకౌంట్ ఎట్లేసుకుంటావు ఆ క్వాలిటీ లేదను చెప్తాndarray సార్లు క్వాలిటీ లేకుంటే మా క్వాలిటీ రానప్పుడు వాళ్ళ అకౌంట్ पे క్వాలిటీ ఎట్ లోస్తుంది క్వాలిటీ లేకుంటే దుడ్లు వాళ్ళ అకౌంట్ కట్లేస్తారు ఆ మాకే పరిష్కారం సార్ క్వాలిటీ కല്ല ఉంట మనం నేను యాక్ట్ైడారు కొల్పా ಎಂಟು ವರ್ಷದಿಂದ ಹಾಕಿದೀವಿ ನಾವು ಹಾಲು ಸರಸ್ವತಿವಿ ಎಂಟು ವರ್ಷದಿಂದ ಹಾಕಿದೀವಿ ಒಂದ್ ಸ್ವಲ್ಪ ದಿವಸ ಇನ್ನೂರು ರೂಪಾಯಿ ಬಿತ್ತು ಆಮೇಲೆ ಬಿಡಿಲ್ಲ ಇವಾಗ ಇಪ್ಪತ್ತೊಂದರಿಂದ ನಮ್ಗೆ ಒಂದ್ ರೂಪಾಯಿ ಬಿಡಿಲ್ಲ ಕೇಳಿದ್ರೆ ಹೋಗಿ ಅಲ್ಲಿ ಮಾತಾಡ್ರೆ ಏನ್ ಕೇಳ್ತೀರಾ ನೀವು ಹೋಗಿ ಆಗಿ ಸಲ ಮಾತಾಡಿಕೊಡ್ರಿ ನಮಗೂ ಕೇಳ ಇದ್ದೇ ನಿಮ್ಗಿಲ್ಲ ಇವರು ಸೆಕ್ರೆಟ್ರಿ ಮಂಜಿನ ಮಂಜಿನ ಆ ತರ ಹೇಳ್ತಾರೆ ಹೋಗಲ್ಲಿ ಮಾತಾಡ್ಕೊಂಡಿ ನಮ್ಮನ್ನೇ ನೀವು ಕೇಳೋದು ಅಂತ ಹೇಳ್ತಾರೆ ಅವರು ಸರ್ ನಾನು ಸಾವಿರ ಲೀಟ್ರ್ ಹಾಕ್ತೀನಿ ಸರ್ ಏಳ್ನೂರು ಲೀಟ್ರು ಐನೂರು ಲೀಟ್ರು ಹಂಗೆ ಹಾಕಿದ್ದೀನಿ ಒಂದೇ ತರ ಹಾಲು ಆಗೋಲ್ಲ ಏಳ್ನೂರು ಐನೂರು ಮೇಲೇನೆ ಹಾಕಿದ್ದೀನಿ ನನ್ಗೆ ಬರ್ತಾ ಇರೋದು ಸಾವಿರ ಲೀಟ್ರು ಏಳ್ನೂರು ಐನೂರು ಲೀಟ್ರ್ ಹಾಕಿದ್ದೀನಿ ವರ್ಷ ವರ್ಷನೂ ನಾವು ಅದರಲ್ಲೇ ಬದುಕೋದು ನಮ್ಗೆ ಬರೋದು ಮಾತ್ರ ಇನ್ನೂರು ಲೀಟ್ರ್ ಮಾತ್ರ ಬಿಕ್ಕಿದೆಲ್ಲ ಬರೋಲ್ಲ ನನ್ನ ಇದು ಬೇಕು ಸರ್ ನನಗೆ ಅಷ್ಟೇ ಮಾತಾಡೋದು ಅದೆಲ್ಲ ಎಲ್ಲೋಗ್ತಾ ಇದೆ ಸರ್ ಇದಾದ್ರೆ ಮೂರು ತಿಂಗಳೇ ಹಾಲು ಹಾಕೋದು ಹಾಂ ಪ್ರತಿ ವರ್ಷ ಐನೂರು ಏಳ್ನೂರು ಸಾವಿರ ಲೀಟ್ರು ಹಿಂಗೆ ಹಾಕಿದ್ದೀನಿ ನಾನು ಹ್ಞೂ ತಿಂಗಳಿಗೆ ವರ್ಷ ತಿಂಗಳಿಗೆ ಹಂಗೆ ಹಾಕಿದ್ದೀನಿ ಮುನ್ನೂರು ಲೀಟ್ರ್ ಮೇಲೇನೆ ಹಾಕಿದ್ದೀನಿ ನಾನು ಪ್ರತಿ ವರ್ಷ ಬರ್ತಾ ಇರೋದು ಇನ್ನೂರು ಲೀಟ್ರ್ಗೆ ಮಾತ್ರ ಜಾಸ್ತಿ ಬರ್ತಾ ಇಲ್ಲ ಏನು ಹೋಗಿ ನೆಲ್ಕೋಗಿ ಇನ್ನೂರು ಇನ್ನೂ ಐದು ಲೀಟ್ರ್ ಲೇಸ್ತೀವಿ ಇನ್ನೂರು ಲೀಟ್ರ್ ಲೇಸ್ತಾರೆ ಇನ್ನೂರು ಲೀಟ್ರಿಗೆ ಹೋಗಿ ಎರಡಾದ್ಕಂತ ಸೇರಿ ನೆಲಕ್ಕೆ ಇನ್ನೂರು ಲೀಟ್ರ್ ಲಿಸಿದೆ ಎರಡಾದಕಂತ ನೂರು ಲೀಟ್ರ್ಗೆ ನಾನು ದುಡ್ಡು ಚೆಲ್ಲೆ ಬೋನಸ್ಗೆ ಬಿಟ್ಲೇ ಹೋಗಿ ರೂಪಾಯಿ ಅದಕ್ಕೆ ನಿಮಗೆ அடித்திரு அடிமேச போதுலே அட்ட இடோலா பர்ப்பட்டு இச்சிண்ட் பாலு கொடுக்க ஐந்து ரூபாய் தர அடி ஆடோ ரெண்டு வேல மூடு வே வச்சே தான் போம்மா

ఒక బిల్లు కూడా పడింది లేదు సార్ మరి మా మామూలు ఇప్పుడు ఆరు ఏళ్ళు ఇప్పుడు ఇంకా లేదు సార్ దగ్గర పెట్టి ఎన్ని ఏళ్ళ నుంచి పోండి ఆరు ఏడు ఏళ్ళు ఇంకా పడి సార్ నాలుగు రూపాయలు బిల్లు సార్ అడుగుతాం సార్ చేసే పడిన్ లేదు డిగ్రీకి రాలేదు అని చెప్పా సార్ డిగ్రీకి రాలేదు పాలు అని రాలేదు అని చెప్పి నేను నెంబర్ డైరెక్టర్ చెప్పు నెంబరా చేయించుకున్నా ఓటేయినా మళ్ళీ అందరికీ కాసులు తిన్నాడా మళ్ళీ నేను అడిగితే ఆ విషయం నా చెవులకి మమ్న పోయి ఇంటికి అని చెప్పా నా పేరు పార్వతమ్మ మేము నెలకి నాన్నరు లీటర్లు లేదా మాకు నాలుగు రూపాయల బిల్లు బోనస్ ఏం లేదు